Oh my god.
Wow!
Hi ಸ್ನೇಹಿತರೆ, welcome back to my YouTube channel. So Roopasridhar ವ್ಲಾಗ್ಸ್ಗೆ ಸ್ವಾಗತ. ನಾನು ಶನಿವಾರದ ಸಂಜೆ ಲಾಗ್ ಇದು. ಬೆಳಿಗ್ಗೆ ಮಾರ್ನಿಂಗ್ ಲಾಗು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಕಿಚನ್ ಕೌಂಟರ್ ಟಾಪ್ ಕ್ಲೀನಿಂಗ್ದು ವಿಡಿಯೋ ಹಾಕಿದ್ದೀನಿ, ಸೊ ಅದನ್ನು ಕೂಡ ನೋಡಿ, ಲಿಂಕ್ ಹಾಕ್ತೀನಿ. ಸೊ ಅದರದ್ದು ಸಂಜೆ ವಿಡಿಯೋ ಇದು. ನಾನು ಮೊಬೈಲ್ ಸ್ಟ್ಯಾಂಡು ಬುಕ್ ಮಾಡಿದ್ದೆ ಸ್ನೇಹಿತರೆ. ಸೊ ವಿಡಿಯೋ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿತ್ತು, ನಿಮ್ಗೆ ಆಲ್ರೆಡಿ ತೋರಿಸಿದೆ. ಟ್ರೈ ಇದು ಸೆಲ್ಫಿ ಸ್ಟಿಕ್ಕು ಮತ್ತು ಚಿಕ್ಕದೊಂದು tripod ಇತ್ತು, ಅದು ಕೂಡ ಒಡೆದೋಗಿದೆ. ಎಲ್ಲ ಮುರಿದೋಗಿರೋದ್ರಿಂದ ವಿಡಿಯೋ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಸೊ ಹಸ್ಬೆಂಡ್ಗೆ ಹೇಳಿದೆ, ಅವರು ತೊಗೊಳ್ಳೋದು ತೊಗೋತೀಯ, ಸ್ವಲ್ಪ ಚೆನ್ನಾಗಿರೋದು ಒಂದೇ ಸಲ ದೊಡ್ಡದೇ ತೊಗೊಂಬಿಡು ಅಂತೇಳಿದ್ರು. ಲಾಸ್ಟ್ ಟೈಮ್ ತೊಗೊಂಡಿದ್ದಿತ್ತು ಸ್ವಲ್ಪ ಕಡಿಮೆನೇ, ಅದು ಅಷ್ಟು ಕ್ವಾಲಿಟಿ ಇರಲಿಲ್ಲ. ಸೊ ಈಗ ತೊಗೊಂಡಿರೋದು ಚೆನ್ನಾಗಿದೆ. ಸೊ ನನ್ನ ಮಗಂದೇ ಸ್ವಲ್ಪ ಪ್ರಾಬ್ಲಮ್ಮು, ಅವನಿಟ್ಟರೆ ಸಾಕು ಹತ್ರ ಬರ್ತಾನೆ, ಅದನ್ನು ಆಟ ಆಡೋದಕ್ಕೆ ಅಂತ ಎತ್ಕೊಳ್ಳೋದಕ್ಕೆ ಹೋಗ್ತಾನೆ. ಅವನಿಂದ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕಷ್ಟೆ. ಸೊ ಈಗ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ನಂಗೆ ತುಂಬಾ ಖುಷಿ ಆಗ್ತಾಯಿತ್ತು. ತುಂಬ ದಿನದ ಆಸೆ ಅಂತಲೇ ಅನ್ಬೋದು ನನಗೆ ಈ ಥರದ್ದೊಂದು tripod ತೊಗೋಬೇಕು ಅನ್ನೋದು. ಎಲ್ಲರ ವೀಡಿಯೋಗಳಲ್ಲೂ ಯಾವ ರೀತಿ ನಾವು ಇನ್ ವಿಡಿಯೋನ ಮಾಡ್ತೀವಿ ಅಂತ ಒಂದು ಅಷ್ಟು ವೀಡಿಯೋಗಳನ್ನ ಹಾಕಿದಾಗ ನೋಡ್ತಾಯಿದ್ದೆ ನಾನು, ಎಷ್ಟು ಚೆನ್ನಾಗಿದೆ ನೋಡಿ ಇವ್ರದ್ದು ಸ್ಟ್ಯಾಂಡು, ಮೊಬೈಲ್ದು ವಿಡಿಯೋ ಮಾಡೋವಂಥದ್ದು ಎಷ್ಟು ಚೆನ್ನಾಗಿದೆ, ಈ ಥರದ್ದು ತೊಗೊಬೇಕು ಅನ್ನೋ ಅಂತ ಸಾಕಷ್ಟು ಸಲ ಅಂದ್ಕೊಳ್ತಾ ಇದ್ದೆ. ಬಟ್ ಆಗಿರಲಿಲ್ಲ. ಈಗ ಕಾಲ ಕೂಡಿ ಬಂತು, ಫೈನಲಿ ತೊಗೊಂಡೆ. ಇದನ್ನು ಯಾವ ರೀತಿ ಮಾಡೋದು ಸ್ಟ್ಯಾಂಡು ಅನ್ನೋದು ನಂಗೆ ಗೊತ್ತಾಗ್ತಾ ಇರಲಿಲ್ಲ, ನೋಡ್ತಾ ಇದ್ದೆ. ಸೊ ಲೈಟೆಲ್ಲ ಕೊಟ್ಟಿದ್ದಾರೆ. ಓಕೆ, ನನಗೇನೋ ತುಂಬಾ ಇಷ್ಟ ಆಯಿತು. ಸೊ ನನ್ನ ಕೈಲಿ ಸರಿಯಾಗಿ ಅದನ್ನು ಜೋಡ್ಸೋದಕ್ಕೆ ಆಗ್ತಿರ್ಲಿಲ್ಲ, ಹಾಗಾಗಿ ಹಸ್ಬೆಂಡು ಕೊಡಿಲಿ ನಾನು ಮಾಡಿಕೊಡ್ತೀನಿ ಅಂತೇಳಿ ಅವರೇ ಈಸ್ಕೋತಾರೆ. ಒಂದಷ್ಟು ಮೊಬೈಲಲ್ಲಿ ನೋಡಿಕೊಂಡು ಆಮೇಲೆ ಫಿಟ್ ಮಾಡಿದ್ವಿ. ಸ್ಟಾರ್ಟಿಂಗು ಗೊತ್ತಾಗದೇ ಇರೋವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಒಂದು ಸಲ ಗೊತ್ತಾದ ಮೇಲೆ ಈಸಿ.
ಹಾಂ ಹಾಂ ನಿನಗೆ ಇಷ್ಟ ಆಗುವಂಥ ವಸ್ತುಗಳೇನಾದ್ರು ತೊಗೊಂಬಿಟ್ಟಾಗ ಮಾತ್ರ ನಿನ್ನ ಹಿಡಿಯೋಕ್ಕಾಗಲ್ಲ ಅಂತ ರೇಗಿಸ್ತಾಯಿದ್ರು. ಸೊ ಹಂಗೆ ಅಲ್ವಾ, ಆಸೆ ಪಟ್ಟಿದ್ದು ನಮಗೆ ಬೇಕು ಅನಿಸಿದ್ದನ್ನ ತೊಗೊಂಡಾಗ ಆಗುವಂಥ ಖುಷಿನೇ ಬೇರೆ. ಸೊ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಇನ್ಮೇಲೆ ನೀಟಾಗಿ ರೆಗ್ಯುಲರಾಗಿ ವಿಡಿಯೋ ಆದರೂ ಹಾಕೋಣ ಅಂತೇಳಿ ನಾನು ಒಂದು ಕೈಲಿ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಬಲಗೈಲಿ ನಾನು ಅಡುಗೆ ಅಡುಗೆನ ಮಾಡ್ತಾಯಿದ್ದೆ ಸ್ನೇಹಿತರೆ. ಸೊ ಅದನ್ನು ವೀಡಿಯೋ ಶೂಟ್ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡ್ತಾಯಿದ್ದಿತ್ತು. ಒಂದು ವೀಕಿಂದ ಅದೇ ಥರ ಪ್ರೊಸೀಜರ್ ಮಾಡ್ತಾಯಿದ್ದೆ. ನನಗಂತೂ ಸಖತ್ ಬೇಜಾರಾಗ್ಬಿಟ್ಟಿತ್ತು, ಯಾವಾಗ ಬರುತ್ತಪ್ಪ ಇದು ಅಂದ್ಕೊಂಡೆ. ಒಂದು ಹತ್ತರಿಂದ ಹನ್ನೆರಡು ದಿನ ಆಗಿತ್ತು ಈ tripod ಬುಕ್ ಮಾಡಿ. ಸೊ ಇವತ್ತು ಬಂತು ಸೆಲ್ಫಿ ಸ್ಟ್ಯಾಂಡು ನೋಡಿ. ನನ್ನ ಕೈಯೇ ಸರಿ ಇಲ್ಲ ನೋಡಿ, ಆಲ್ ಆಲ್ರೆಡಿ ಆಗಲೇ ತಿರ್ಗಾ ಬೀಳಿಸ್ದೆ ಅದನ್ನು. ನಮ್ಮ ಯಜಮಾನ್ರು ಮುಖ ನೋಡ್ತಿದ್ರು, ಈ ಹೊಸದು ಹಿಂಗೆ ಬೀಳಿಸ್ತಿದ್ಯಲ್ಲ ಅಂತೇಳಿ. ಆಮೇಲೆ ಕೊಡಿಲ್ಲಿ ನಿನ್ಗೆ ಹಾಕೋಕ್ಕೆ ಬರಲ್ಲ ಅಂತ ಅವರೇ ಇಸ್ಕೊಂಡು ಹಾಕ್ಕೊಡ್ತೀನಿ ಅಂದರು. ನಾನಿಲ್ಲಿ ವಾಯ್ಸ್ ಓವರ್ ಕೊಟ್ಟು ಮಾತಾಡಿದ್ದೀನಿ. ಸೊ ಏನು ಮಿಸ್ಟೇಕ್ ಆಗಿದೆ ಅಂದರೆ ಸ್ನೇಹಿತರೆ, ನಾನು ಮಾತಾಡಬೇಕಾದ್ರೆ ನನ್ನ ಮಗಳು ಮೊಬೈಲ್ ಆನ್ ಮಾಡಿ ಇಟ್ಬಿಟ್ಟಿದ್ದಾಳೆ. ಅದು ಮೊಬೈಲ್ YouTube ಆನಲ್ಲಿರೋದು ಕೇಳಿಸ್ತಾ ಇತ್ತು ಸೌಂಡು. ಸಾಂಗ್ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಬರುತ್ತೆ ಅಂತೇಳಿ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ಎಂಥ ಕೆಲಸ ಆಯಿತು. ನಾನು ಕೂಡ ಗಮನಿಸಲಿಲ್ಲ. ಆ ಒಂದು ಸೆಲ್ಫಿ ಸ್ಟ್ಯಾಂಡ್ ಬಂದಿದ್ದ ಖುಷೀಲಿ ನನ್ನ ಪಾಡಿಗೆ ನಾನು ಮಾತಾಡ್ತಾಯಿದ್ದೀನಿ. ಬಟ್ ಅವಳು ಮೊಬೈಲ್ ಆನ್ ಮಾಡಿದ್ರಿಂದ ಅದು ಕೇಳಿಸ್ತಾ ಇತ್ತು ಸೌಂಡು. ಮ್ಯೂಟ್ ಮಾಡಿ ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ನೋಡಿ ಈ ಥರ ಹಾಕಿದ್ರು, ಬಟ್ ತಪ್ಪು ಹಾಕಿದ್ರು. ಮತ್ತೆ ಬಿಚ್ಚಿ ಇನ್ನೂ ಒಂದು ಕ್ಲಿಪ್ ಏನೋ ಹಂಗೆ ಇಟ್ಬಿಟ್ಟಿದ್ರು, ನೋಡಿರಲಿಲ್ಲ ಅದು. ತಿರ್ಗಿ ಅದನ್ನು ಹಾಕಿ ಅದಾದಮೇಲೆ ಇದು ಮಾಡಿದ್ರು. ನನ್ನ ಮಗಳು ನೋಡಿ ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾಳೆ. ಅವಳಿಗೆ ಸಖತ್ತು ಡ್ಯಾನ್ಸು ಇಷ್ಟ. ಎಷ್ಟು ಡ್ಯಾನ್ಸ್ ಮಾಡ್ತಾಳೆ ಅಂದರೆ ತುಂಬ ಇಷ್ಟಪಡ್ತಾಳೆ ಡ್ಯಾನ್ಸ್ ಅಂದರೆ ಅವಳಿಗೆ ತುಂಬ ಇಷ್ಟ. ಕನ್ನಡಿ ಮುಂದೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಮೊಬೈಲಲ್ಲಿ ಯಾವುದೇ ಒಂದು ಹೊಸ ಸ್ಟೆಪ್ ಬಂದರೂ ಕೂಡ, ವಿಡಿಯೋ ನೋಡಿದ್ರು ಕೂಡ ಅದನ್ನು ಆಲ್ರೆಡಿ ಟ್ರೈ ಮಾಡಿಬಿಟ್ಟಿರ್ತಾಳೆ. ಅಷ್ಟು ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟ. ಸೊ ಈಗ ಫೈನಲಿ ಎಲ್ಲ ಫಿಟ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತೇಳಿ ಸ್ನೇಹಿತರೆ. ಸೊ ಫಿಟ್ ಮಾಡಿದ್ದಾಯಿತು. ನಾನು ವಿಡಿಯೋ ಮಾಡ್ಕೋತಾ ಇದ್ದೆ. ಇದ್ರದ್ದು ಕ್ಲಿಪ್ಪಿಂಗ್ಸು ನನ್ನ ಹಸ್ಬೆಂಡ್ ಫೋನಲ್ಲೈತೆ, ಅವ್ರ ಫೋನಲ್ಲೇ ನಾನು ವಿಡಿಯೋ ಮಾಡ್ತಿದ್ದಿತ್ತು. ಸೊ ಸಾರಿ, ಕಳಿಸ್ಕೊಳ್ಳೋದೇ ಮರ್ತ್ಕೊಂಬಿಟ್ಟೆ ನಾನು. ಸೊ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನಾನು. ಸೊ ನೋಡಿ ನನ್ನ ಮಗ ಬ್ಯಾ ಬ್ಯಾಟ್ ತಗೋ ಆಡ್ತಾ ಇದ್ದಾನೆ. ನಾನು ಇದನ್ನು ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಸೊ ಯಾವ ರೀತಿ ಲೈಟ್ ಬರುತ್ತೆ ಅಂಥೇಳಿ ತೋರಿಸ್ತೀನಿ ನಿಮಗೆ. ಇದು ಮೂರು ಥರ ಬರುತ್ತೆ ಸ್ನೇಹಿತರೆ ಲೈಟು. ಒಂದು ಗೋಲ್ಡ್ ಥರ, ಒಂದು ವೈಟು, ಇನ್ನೊಂದು ಲೈಟ್ ಕ್ರೀ ಕ್ರೀಮ್ ಥರ. ಸೊ ನೋಡಿ ಈ ಥರ ಆಪ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ನಾವು ಬ್ರೈಟ್ ಕೂಡ ಮಾಡ್ಕೋಬೋದು, ಬ್ರೈಟ್ ಡಿಮ್ ಕೂಡ ಮಾಡ್ಕೋಬಹುದು. ತುಂಬ ಚೆನ್ನಾಗಿದೆ. ಬಟ್ ನಾನೇನು ಲೈಟೆಲ್ಲ ಯೂಸ್ ಮಾಡ್ತಾಯಿಲ್ಲ.
ಬರೀ ವಿಡಿಯೋ ಪರ್ಪಸ್ ಮಾತ್ರ ನಾನು ವಿಡಿಯೋ ಸ್ಟ್ಯಾಂಡನ್ನು ತೊಗೊಂಡಿರೋದು. ಇಲ್ಲಿ ಸಾಕಷ್ಟು ಬೆಳಕಿದೆ ನಮ್ಮ ಮನೆಯಲ್ಲಿ, ಬೆಳಕಿಗೆ ಸಮಸ್ಯೆ ಏನಿಲ್ಲ. ನನಗೆ ಸ್ಟ್ಯಾಂಡು ಬೇಕಾಗಿದ್ದಿದ್ದು, ಹಾಗಾಗಿ ತೊಗೊಂಡೆ. ಸೊ ಚೆನ್ನಾಗಿದೆ. ಇನ್ನೊಂದು tripod ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ, ಚಿಕ್ಕದು. ಈ ಸ್ಲ್ಯಾಬ್ ಮೇಲೆಲ್ಲ ನಾನು ಇದನ್ನು ಇಟ್ಕೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಒಂದು ಸೆಲ್ಫಿ ಸ್ಟಿಕ್ ಥರದ್ದು ಚಿಕ್ಕದೇ ಒಂದು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಬಟ್ ಹೀಗೆ ಅಲ್ಲ, ಇನ್ನೂ ಸ್ವಲ್ಪ ದಿನ ಆದಮೇಲೆ ತೊಗೋತೀನಿ. ಹೀಗೆ ಕೇಳಿದ್ರೆ ಅಷ್ಟೇ ಕತೆ ಆಮೇಲೆ. ಸೊ ಎಸ್, ನಾನು ತೊಗೊಂಡಿರೋ ಅಂಥ ಈ ಒಂದು ಸ್ಟ್ಯಾಂಡ್ ಹೇಗಿದೆ ಅನ್ನೋದನ್ನ ಕಮೆಂಟ್ನ ಮಾಡಿ. ಸೊ ಇದ್ರದ್ದು ಪ್ರೈಸ್ ಬಂದು ಫೋರ್ ಏಯ್ಟಿ ಸಮಥಿಂಗ್ ಇರೋದಷ್ಟೇ, ಫೈವ್ ಹಂಡ್ರೆಡ್ ಒಳಗಡೆನೆ, ಜಾಸ್ತಿ ಏನಿಲ್ಲ. ಸೊ ಆರಾಮಾಗಿ ತೊಗೋಬೋದು ಅಂತ ನನ್ನ ಅನಿಸಿಕೆ. ಫೋರ್ ಹಂಡ್ರೆಡ್ಗೆ ವರ್ತ್ ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ನನಗಿನ್ನೂ ಸರಿಯಾಗಿ ಅಷ್ಟು ಇದಾಗ್ತಾಯಿಲ್ಲ ಸ್ನೇಹಿತರೆ. ಏನಂದರೆ ನಾನು ಅದು ಮೊಬೈಲ್ನ ಫಿಕ್ಸ್ ಮಾಡಿದಾಗ ಅದ್ರದ್ದು ಭಾರ ಇರೋದ್ರಿಂದ ಅದು ರಿಂಗ್ ಲೈಟ್ ಏನಾಗುತ್ತೆ, ಈ ಥರ ಫೋಲ್ಡ್ ಆಗಿಬಿಡ್ತಾ ಇದೆ. ಸೊ ನಾನು ಕರೆಕ್ಟಾಗಿ ನಿಲ್ಲಿಸ್ಬೇಕು, ಆ ರೀತಿ ಆಗಿದೆ ಇವಾಗ. ಇದು ನೆಕ್ಸ್ಟ್ ಡೇ ಸಂಡೇ. ಸಂಡೇ ಅಂದಮೇಲೆ ನಾನ್ ವೆಜ್ ಯಾವಾಗ್ಲೂ. ಸೊ ಇವತ್ತು ಚಿಕನ್ನ ತರಿಸಿದ್ವಿ. Chicken chicken biryani, chicken green gravy, ಹಾಗೆ ಸ್ವಲ್ಪ ಮಕ್ಕಳಿಗೆ ಕಬಾಬ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಬಿರಿಯಾನಿ ಆಗಿದೆ. ಇದ್ರ ರೆಸಿಪಿ ಎಲ್ಲ ನಾನು ಶಾರ್ಟ್ಸ್ ವೀಡಿಯೋದಲ್ಲಿ ಹಾಕ್ತೀನಿ. ರೆಸಿಪಿ ವಿಡಿಯೋಸ್ ಮಾತ್ರ ನಾನು ಶಾರ್ಟ್ ವಿಡಿಯೋಗಳಲ್ಲೇ ಹಾಕಿರ್ತೀನಿ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಸೊ ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟ್ನ ಮಾಡಿ. ಸಿಂಪಲ್ ವಿಡಿಯೋ, ಆದರೆ ನನಗೆ ಈ ವಿಡಿಯೋನ ನಾನು ಮಾಡಲೇಬೇಕು ಅಂದ್ಕೊಂಡೆ. ಸೊ tripod ಅನ್ನೋದು ನನಗೆ ತುಂಬ ಬೇಕಿತ್ತು. ಸೊ ತೊಗೊಂಡಿದ್ನೆಲ್ಲ ಯಾಗೋ ಹೇಗೋ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತೇಳಿ ಈ ವಿಡಿಯೋನ ಮಾಡಿದೆ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬಾಯ್.